Nimbenadu ನ್ಯೂಸ್ಗೆ ಸ್ವಾಗತ. ನಾನು ಅಪೂರ್ವ ಕಾರಂತ್. ಜಿಲ್ಲಾ ಪಂಚಾಯತ್, ವಿಜಯಪುರ ತಾಲೂಕಾಡಳಿತ, ತಾಲೂಕು ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ಅರಣ್ಯ ಇಲಾಖೆ ಹಾಗೂ ಇಂಡಿ ಚಡಚಣ ತಾಲೂಕಿನ ಸಹಭಾಗಿತ್ವದಲ್ಲಿ ಇಂಡಿ ತಾಲೂಕಿನ ಬಳ್ಳೊಳ್ಳಿ ವ್ಯಾಪ್ತಿಯ ಜೇವೂರ ಗ್ರಾಮದ ಹತ್ತಿರ ಇರುವ ಸಾಲುಮರದ ತಿಮ್ಮಕ್ಕ ನರ್ಸರಿಯಲ್ಲಿ ಅಂತಾರಾಷ್ಟ್ರೀಯ ಪ್ರಜಾ ದಿನಾಚರಣೆ ಇಂದು ಮಾನವ ಸರಪಳಿ ಮಾಡಿ, ಸಂವಿಧಾನ ಪೀಠಿಕೆ ಪ್ರತಿ ವಿತರಣೆ ಮಾಡಿ, ಪ್ರತಿಜ್ಞೆ ಮಾಡಿ, ಅರಣ್ಯ ಇಲಾಖೆಯಿಂದ ಸಾವಿರಾರು ಸಸಿಗಳನ್ನು ನೀಡುವ ಮೂಲಕ ಅತ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಂದಾಯ ಉಪವಿಭಾಗಾಧಿಕಾರಿ ಅಬೀದ್ ಗದ್ಯಾಳ ಮಾತನಾಡಿ, ಪ್ರಜಾಪ್ರಭುತ್ವದ ಅಂಗಸಂಸ್ಥೆಗಳಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಹಾಗೂ ಪತ್ರಿಕಾ ರಂಗ ಕೂಡ ಪ್ರಜಾಪ್ರಭುತ್ವದ ಆಧಾರ ಸ್ತಂಭವಾಗಿದ್ದು, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿ ಹಿಡಿದಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಭಾಗವಹಿಸಿದ ಇಂಡಿ ಚಡಚಣ ಅಧಿಕಾರಿಗಳು ಮಾತನಾಡಿದರು. ತಹಶೀಲ್ದಾರ್ ಕಡಕಬಾವಿ, ತಾಲೂಕ್ ಪಂಚಾಯತ್ ಇಒ ಬಾಬು ರಾಠೋಡ್, ಚಡಚಣ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಂಜಯ್ ಕಡಗೆಕರ್, ತಾಲೂಕಿನ ಇಂಡಿ ಹಾಗೂ ಚಡಚಣ ಹಿರಿಯ ಕಿರಿಯ ಪತ್ರಕರ್ತರು ಭಾಗವಹಿಸಿ ಮಾತನಾಡಿದರು.
ಸಾಂಕೇತಿಕವಾಗಿ ಸಂವಿಧಾನದ ಪೀಠಿಕೆಯ ಪ್ರತಿಯನ್ನ ಪಡಿ.
ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನದ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನಾಂಕದಂದು.
ಈ ನಾಲ್ಕು ರಂಗಗಳು, ನಾಲ್ಕು ಅಂಗಗಳು ಕರೆಕ್ಟ್ ಆಗಿದ್ದು ಅಂದ್ರೆ ಪ್ರಜಾಪ್ರಭುತ್ವ ಅತ್ಯಂತ ಯಶಸ್ವಿ ಆಗ್ತದೆ ಅಂತ ಹೇಳಿ ನಾವು ತಿಳ್ಕೊಬಹುದು.
ಇಲ್ಲಿ ನಾವು ಇನ್ನೊಂದೇನು ಮಾಡ್ತಾ ಇದ್ದೇವೆ ಅಂದ್ರೆ, ಇಲ್ಲಿ ಜೋರದಲ್ಲಿ 2500 ಸಸಿಗಳನ್ನ ನಾವು ನಡೆಸ್ತಾ ಇದ್ದೇವೆ. ಇದರ ಅರ್ಥ ಏನಂದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂದ್ರೆ ಇವತ್ತು ಫ್ಯೂಚರ್ದಲ್ಲಿ ಒಂದು ಸುಸ್ಥಿರವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನ ನೀಡಬೇಕಾಗಿರೋದು ನಮ್ಮೆಲ್ಲ ಕರ್ತವ್ಯ. ಯಾಕಂದ್ರೆ ನಾವು ಇಷ್ಟೇ ಇರಂಗಿಲ್ಲ, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಇರ್ತಾರೆ. ಹಾಗಾಗಿ ಪ್ರಜಾಪ್ರಭುತ್ವದ ಮೌಲ್ಯ ಜೊತೆಗೆ ನಾವು ಸುಸ್ಥಿರ ಅಭಿವೃದ್ಧಿಗಾಗಿ ಗಿಡವನ್ನ ಸಸಿಗಳನ್ನ ನೆನೆಸಬೇಕು. ಆ ಸಸಿಗಳು ಮುಂದೆ ನಮಗೆ ಫಲ ಕೊಡದಿದ್ರು ಕೂಡ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ಫಲ ಕೊಡಬೇಕು, ನೆರಳು ಕೊಡಬೇಕು ಅನ್ನುವ ಸದಾಶಯದೊಂದಿಗೆ ನಾವು ಇವತ್ತು ಪ್ಲಾಂಟೇಶನ್ ಮಾಡ್ತಾ ಇದ್ದೇವೆ.
ಇಲ್ಲಿ ನಮ್ಮ ವಿಶ್ವಸಂಸ್ಥೆಯ ಒಂದು ಅಂಗೀಕರಿಸಿದ ಒಂದು ಇದರಿಂದ ಅಗ್ರಿಮೆಂಟ್ ಪ್ರಕಾರ ನಾವು ಎಲ್ಲ ಕಡೆ ಸ್ಟಾರ್ಟ್ ಮಾಡಿದ್ವಿ. ವಿಶ್ವಸಂಸ್ಥೆ ಏನು ನಿರ್ಣಯದಿಂದಾಗಿ, ಆ ನಿರ್ಣಯ ಏನಂತಂದ್ರೆ ಎಲ್ಲರ ಕಡೆ ನಾವು ಒಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಈ 15ನೇ ಸೆಪ್ಟೆಂಬರ್ನಂದು ಆಚರಿಸೋಣ ಅಂತ ಹೇಳಿ. ಇದನ್ನ ಆಚರಿಸುವಂತಹ ಯಾಕೆ ಒಂದು ಪ್ರಸಂಗ ಉದ್ಭವ ಆಯಿತು ಅನ್ನೋದನ್ನ ಈಗಾಗಲೇ ನಮ್ಮ ರವಿ ಅರಳಿ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಯಾಕಂದ್ರೆ ನಾವು ಇನ್ನೂ ಪೂರ್ತಿ ಫುಲ್ ಇಡೀ ಜಗತ್ತು ಡೆಮೋಕ್ರಸಿಯನ್ನ ಅಕ್ಸೆಪ್ಟ್ ಮಾಡಿಲ್ಲ. ನಾವು ಸುದೈವಿಗಳು, ಯಾಕಂದ್ರೆ ನಾವು ಭಾರತದಂತ ಮಹಾನ್ ರಾಷ್ಟ್ರದಲ್ಲಿ ಹುಟ್ಟಿದ್ದೀವಿ. ನಾ ಭಾರತ, ಭಾರತ ನನ್ನಲ್ಲಿ, I am India, you are India, we are India, we love India. ನಾವು ಈ ದೇಶದಲ್ಲಿ ಹುಟ್ಟಿದ್ದು ಬಹಳ ನಮ್ಮ ಒಂದು ಸೌಭಾಗ್ಯ, ನಮ್ಮ ಪುಣ್ಯ. ಯಾಕಂದ್ರೆ ಪ್ರಜಾಪ್ರಭುತ್ವದ ಬೇರುಗಳು ನಮ್ಮಲ್ಲಿ ಬಹಳ. ರಾಜಪ್ರಭುತ್ವ ಇದ್ರೂ ಕೂಡ ಆವಾಗಿರುವಂತಹ ಸಭಾ ಮತ್ತು ಸಮಿತಿಗಳು ಯಾವಾಗಲೂ ರಾಜನಿಗೆ ಅವನ ಆಡಳಿತದಲ್ಲಿ ನಿರ್ಣಯಗಳನ್ನು ಮಾಡಲಿಕ್ಕೆ ಹೇಳ್ತಾ ಬರ್ತಿದ್ರು, ತಮ್ಮ ಸಲಹೆ ಸೂಚನೆಗಳನ್ನ ಕೊಡ್ತಿದ್ರು. ಮತ್ತೆ ರಾಜರು ಕೂಡ ಎಷ್ಟು ಬದ್ಧರಾಗಿದ್ರು ಅಂದ್ರೆ ಸಭಾ ಮತ್ತು ಸಮಿತಿಗಳಲ್ಲಿ ಏನು ನಿರ್ಣಯ ಕೊಡ್ತಾರೆ ಅದನ್ನು ಮೀರಿ ಅವರು ಬೇರೆದೇನು ಮಾಡ್ತಿದ್ದಿಲ್ಲ. And it's not a dictatorship. Dictatorship ಇದ್ದಿದ್ದಿಲ್ಲ, ಮೊನಾರ್ಕಿ ಇದ್ದಿದ್ದಿಲ್ಲ, ಅಂದ್ರೆ ಒನ್ ಟೈಪ್ ಡೆಮೋಕ್ರಸಿನೇ ಇತ್ತು. ಅವ್ರು ಹೇಳಿದಂಥ ಒಂದು ಮಾತುಗಳಿಗೆ ಬೆಲೆ ಇತ್ತು, ಗೌರವ ಇತ್ತು. ನಾವು ಬಿಜಾಪುರದವರು, ಗಂಡು ಮೆಟ್ಟಿನ ನಾಡಿನವರು. ಪ್ರಜಾಪ್ರಭುತ್ವ ಅಣ್ಣ ಬಸವಣ್ಣನವರು ಅನುಭವ ಮಂಟಪವನ್ನ ಕಟ್ಟುದ್ರ ಮೂಲಕ ಧ್ವನಿಯನ್ನ ಸಮಾಜದ ಎಲ್ಲರೂ ಕೂಡ ಒಂದು ಕಡೆ ಬಂದು ತಮ್ಮ ತಮ್ಮ ಭಾವನೆಗಳನ್ನ ಹೇಳ್ಕೊಳ್ಳುವಂತಹ ಒಂದು ವೇದಿಕೆಯನ್ನ ಕಲ್ಪಿಸಿಕೊಂಡ ಕೊಟ್ಟಂತಹ ನಾಡಿನವರು. ಅದೇ ಕಾಲದಲ್ಲಿ ಅಕ್ಕ ಮಹಾದೇವಿಯನ್ನ ಕೂಡ ನಾವು ಅನುಭವ ಮಂಟಪದಲ್ಲಿ ಕುಂಡ್ರಿಸಿ ಸಮಾನ ಸ್ಥಾನಮಾನ ಕೊಟ್ಟು ಅವರು ಕೂಡ ಭಾವನೆಗಳನ್ನ ಎಲ್ಲರಿಗೂ ತಿಳಿಸುವಂತಹ ಮಹಾನ್ ಕಾರ್ಯ ಮಾಡಿದಂತಹ ಬಿಜಾಪುರ ಜಿಲ್ಲೆಯವರು ನಾವು. ಇದಕ್ಕಾಗಿ ನಾವು ಇಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಬೇರೂರಿದೆಲ್ಲ, ಇದನ್ನು ಗಟ್ಟಿಗೊಳಿಸ್ಲಿಕ್ಕೆ ಏನು ಮಾಡಬೇಕು ಅನ್ನೋದು ಬಹಳ ಮಹತ್ವದ್ದು. ಏನ್ ಹೇಳ್ತಾರಂದ್ರೆ, ಬ್ಯಾಲೆಟ್ ಇದೆಯಲ್ಲ, ballot is more powerful than bullet ಅಂತ. ನಮ್ಮ ಬ್ಯಾಲೆಟ್ ಬುಲೆಟ್ಗಿಂತಲೂ ಸ್ಟ್ರಾಂಗ್ ಇರುವಂಥದ್ದು. ಹಿಂದಿನ ಕಾಲದಲ್ಲಿ ಬುಲೆಟ್ಗಳನ್ನ ಬಳಸಿ ರಾಜ್ಯಗಳು, ಸಾಮ್ರಾಜ್ಯಗಳು, ಆಡಳಿತಗಳು ಬದಲಾವಣೆ ಆಗ್ತಿದ್ವು. ಆದ್ರೆ ನಾವು ಇವತ್ತು ಬ್ಯಾಲೆಟ್ ಅನ್ನ ಬಳಸಿ ಒಂದು ಹನಿ ರಕ್ತ ಹರಿಸಲಾರ್ದನ್ನ ಇಡೀ ರಾಜ್ಯವನ್ನ, ಅದರಲ್ಲಿರುವಂತಹ ರಾಜಕೀಯವನ್ನ, ಆಡಳಿತವನ್ನ ಬದಲಾವಣೆ ಮಾಡಬಹುದು. ಪ್ರಜಾ the people, for the people ಅಂತ ಹೇಳಿ.
Of the people, of the people ಅಂದ್ರೆ of OF, of the people, by the people, BY, by the people, FOR, for the people, ಎಲ್ಲರಿಗಾಗಿರುವಂತಹ ಪ್ರಜಾಪ್ರಭುತ್ವ. ಆದ್ರೆ ದುರದೃಷ್ಟ, ಈ ಪ್ರಜಾಪ್ರಭುತ್ವ ಯಾವ ರೀತಿ ಆಗಬಾರದು ಅಂತಂದ್ರೆ, of the people, OFF, of the people, ಜನರನ್ನ ಆಫ್ ಮಾಡಿ ಆಗಬಾರ್ದು. BUY, by the people, ಜನರನ್ನ ಕೊಂಡುಕೊಂಡು ಪ್ರಜಾಪ್ರಭುತ್ವ ಆಗಬಾರ್ದು. FAR, for the people, ಜನರನ್ನ ದೂರ ತಳ್ಳಿಸಿ ಪ್ರಜಾಪ್ರಭುತ್ವ ಆಗಬಾರ್ದು. ನಿಜವಾಗ್ಲೂ ಪ್ರಜಾಪ್ರಭುತ್ವ BY, by the people ಇರಬೇಕು, BY, by the people ಇರಬೇಕು, FOR, for the people ಇರಬೇಕು, OF, of the people ಇರಬೇಕು. ಆವಾಗಲೇ ನಿಜವಾದ ಪ್ರಜಾಪ್ರಭುತ್ವ ಆಗುತ್ತೆ. ಈಗ ನಾವು ಮಹತ್ವದಾಗಿ ಬ್ಯಾಲೆಟ್ ಅನ್ನು ಯೂಸ್ ಮಾಡುವಾಗ ಯಾವ ರೀತಿ ಮಾಡ್ಬೇಕಂತಂದ್ರೆ, ನಾನು ಒಂದ್ ಮಾತು ಹೇಳಕ್ ಬಯಸ್ತೇನೆ. ನಾವು ಬಹಳಷ್ಟು ಸಾರಿ ನಾವು ಬ್ಯಾಲೆಟ್ ಅನ್ನ ಮಾಡೋಕ್ಕಿಂತ ಮುಂಚೆ ನಾವು ಏನ್ ಮಾಡ್ತೀವಿ ಅಂದ್ರೆ, IEC ಆಕ್ಟಿವಿಟಿಯ ಒಂದು ಭಾಗವಾಗಿ ನಮ್ಮ ಮಷಿನ್ಗಳನ್ನ, EVM ಮಷಿನ್ಗಳನ್ನ ಗ್ರಾಮಗಳಿಗೆ ತಗೊಂಡು ಹೋಗಿ ಎಲ್ಲ ಬ್ಯಾಲೆಟ್ ಮಷಿನ್ ಅನ್ನು ಯಾವ ರೀತಿ ಯೂಸ್ ಮಾಡ್ಬೇಕು ಅನ್ನೋದನ್ನ ಕಲಿಸ್ಲಿಕ್ಕೆ. ಕೆಲವೊಂದು ಸಂದರ್ಭದಲ್ಲಿ ಇಂಥದ್ದು ಉದಾಹರಣೆಗಳಾಗಿದಾವಲ್ಲ, ಕೆಲವೊಂದು ಗ್ರಾಮದಲ್ಲಿ ನಾವು ಹೋದಾಗ ಬರ್ರಿ ಓಟ್ ಹಾಕಿ ನೋಡಿ ಬರ್ರಿ ಅಂತ ಹೇಳಿದಾಗ ಏನ್ ಕೊಡ್ತೀರಿ ಅಂತ ಕೇಳಿದ ಉದಾಹರಣೆ. ಇದು ಆಗಬಾರ್ದಲ್ಲ. ನಾವು ನಮ್ಮ ಬ್ಯಾಲೆಟ್ ಅನ್ನ ಎಂದೂ ಮಾರ್ಕೋಬಾರ್ದು. ಯಾಕಂದ್ರೆ ಬ್ಯಾಲೆಟ್ ನೀವೇನಾದ್ರೂ ಮಾರ್ಕೊಳಕತ್ರೆ ಬಹಳ ಕೆಟ್ಟ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಬಡವನು ಕೂಡ ಎಲೆಕ್ಷನ್ ನಿಂತು ಶಾಸಕಾಂಗದಲ್ಲಿ ಪ್ರವೇಶಿಸುವಂತ ಅಧಿಕಾರವನ್ನು ಕೊಡುವಂತಹದ್ದು ನಮ್ಮ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಆದ್ರೆ ದುರದೃಷ್ಟ, ಇವತ್ತು ನಾವೇನಾದ್ರೂ ನೋಡಿದ್ರೆ ಬಹಳಷ್ಟು ಜನ ಕೋಟ್ಯಾಧೀಶರು ಮಾತ್ರ ನಮ್ಮ ಒಂದು ಶಾಸಕಾಂಗದಲ್ಲಿದ್ದಾರೆ ಅನ್ನುವಂಥದ್ದು ಒಂದು ದುರದೃಷ್ಟ. ಇದು ಆಗಬಾರದು. ಬಡವರು ಕೂಡ ಶಾಸಕಾಂಗದಲ್ಲಿ ಪ್ರವೇಶಿಸುವಂತ ವೆಚ್ಚ ರಹಿತ ಚುನಾವಣೆಗಳು ಬರಬೇಕು. ಆ ವೆಚ್ಚ ರಹಿತ ಚುನಾವಣೆಗಳು ಯಾವಾಗ ಆಗ್ತಾವ ಅಂತಂದ್ರೆ, ಜಾಗೃತ ಭಾರತ ಅದ, ಜಾಗೃತ ನಾಗರಿಕನಾದ ನಾಗರಿಕ ಯಾವಾಗ ತನ್ನ ಹಕ್ಕನ್ನ ಏನೂ ಎಕ್ಸ್ಪೆಕ್ಟೇಷನ್ ಇರ್ಲಾರ್ದ ಚಲಾಯಿಸ್ತಾನಲ್ಲ, ಆವಾಗ ಮಾತ್ರ ನಾವು ಸದೃಢವಾದಂತ ದೇಶ, ಸದೃಢವಾದಂತ ಶಾಸಕಾಂಗವನ್ನು ಮಾಡಬೇಕು. ಶಾಸಕಾಂಗ ಮಾಡಿರುವಂತಹ ಒಂದು ಶಾಸನಗಳನ್ನ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಕಾರ್ಯಾಂಗದವ್ರು. ನಮ್ ಕಾರ್ಯಾಂಗದವ್ರ ಕೆಲಸ ಏನಂತಂದ್ರೆ, ಬರೇ ನಾವು ಡೈರೆಕ್ಟರ್ ಇದ್ದಂಗೆ ಹಿಂದಿರ್ತೀವಿ ಯಾವಾಗ್ಲೂ. ಪಿಕ್ಚರ್ ಮುಂದೆ ಫೋಟೋ ಒಳಗೆ ಯಾವಾಗ್ಲೂ ಬರುವಂತವ್ರಲ್ಲ, ಮುಂದೆ ಯಾವಾಗ್ಲೂ ಶಾಸಕಾಂಗ ಇರ್ತೈತಿ. ಹೀರೋ ಶಾಸಕಾಂಗ, ಆದ್ರೆ ಹಿಂದಿರುವಂತವ್ರು ನಾವು. ಇದ್ರೊಳಗೆ ಏನಾದ್ರೂ ತಪ್ಪಾಗಿದೆಯಾ, ಸರಿಯಾಗಿದೆಯಾ, ಒಪ್ಪಾಗಿದೆಯಾ ಅಂತ ಹೇಳುವಂತ ಅಂಪೈರಿಂಗ್ ಮಾಡೋರು ನಮ್ಮ ನ್ಯಾಯಾಂಗ ವ್ಯವಸ್ಥೆಯವರು. ಇದು ಎಲ್ಲರಿಗೂ ಬಿತ್ತರಿಸಿ ಏನ್ ನಡೀತಾ ಇದೆ ಸಮಾಜದಲ್ಲಿ ಅಂತ ತೋರಿಸುವಂತವ್ರು ಅಂದ್ರೆ ನಮ್ಮ ನಾಲ್ಕನೇ ಅಂಗ ನಮ್ಮ ಮಾಧ್ಯಮ ಮಿತ್ರರು. ಮಾಧ್ಯಮ ಮಿತ್ರರಲ್ಲಿ ಅದರಲ್ಲಿ ಕೂಡ ನಾವು ಬಹಳ ಸ್ಪೆಸಿಫಿಕ್ ಆಗಿ ಇಂಡಿ ಮತ್ತು ಚಡಚಣ ಮಾಧ್ಯಮ ಮಿತ್ರರಲ್ಲಿ ಹೇಳಕ್ ಬಯಸುದಂತಂದ್ರೆ, ನೀವು ಬಹಳ ಒಳ್ಳೆಯ ಮತ್ತು ಪಾಸಿಟಿವ್ ಜರ್ನಲಿಸಂ ಅನ್ನ ಮಾಡ್ತಾ ಇದ್ದೀರಿ. ನಾನು ಇಂಡಿಯಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ, ಬಹಳ ಪಾಸಿಟಿವ್ ಜರ್ನಲಿಸಂ, ಬಹಳ ಒಳ್ಳೆಯ ಜರ್ನಲಿಸ್ಟ್, ಒಳ್ಳೆಯ ಒಂದು ನಮ್ಮಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರಿದ್ದಾರೆ. ಬೋತ್ ದೃಶ್ಯ ಮಾಧ್ಯಮ ಮಿತ್ರರು ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಬಹಳ ಸಹಕಾರಯುತವಾಗಿ ಪ್ರತಿಯೊಂದನ್ನು ಕೂಡ ನಮ್ಮ ಸಲಹಾತ್ಮಕವಾಗಿ, ನಮಗೆ ಧನಾತ್ಮಕವಾಗಿ ಒಂದು ಪ್ರೇರಣೆ ಕೊಡುವಂತಹ ಕೆಲಸವನ್ನ ನಮ್ಮ ಮಾಧ್ಯಮ ಮಿತ್ರರು ಮಾಡ್ತಾರೆ. ಅದ್ರ ಸಲುವಾಗಿ ಅವ್ರನ್ನೇ ನಾವು ಇವತ್ತು ಕರ್ಕೊಂಡು ಬಂದು ಮುಖ್ಯವಾಗಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ವಿ.